ಇಷ್ಟು ಪವರ್ಫುಲ್ ಶಕ್ತಿ ನಮ್ಮ ಒಳಗಡೆ ಇರ್ತಕ್ಕಂಥದ್ದು. ಏನೇ ತೊಂದರೆ ಎಲ್ಲ ಆಟೋಮೆಟಿಕ್ ಹೊರಗಡೆ ಹೋಗುತ್ತೆ. ಎಲ್ಲವನ್ನೂ ನೋಡ್ಕೊಳ್ತಕ್ಕಂಥ ಶಕ್ತಿ ಆ ಕುಂಡಲಿನಿ ಶಕ್ತಿ. ಸಹಜ ಯೋಗ ಅಂತಂದರೆ, ಸಹ ಅಂತಂದರೆ ನಮ್ಮ ಜೊತೆಲೇ ಇರ್ತಕ್ಕಂಥ ಒಂದು ಶಕ್ತಿ. ಅದು ಜ ಅಂತಂದರೆ ನಮ್ಮ ಜೊತೆ ಹುಟ್ಟಿರ್ತಕ್ಕಂಥ ಶಕ್ತಿ ಅದು. ಅದು ಯಾವಾಗ ಜಾಗೃತಿಯಾಗಿ ನಮ್ಮ ನೆತ್ತಿಬಾಯಿ ಇದೆಯಲ್ಲ, ನೆತ್ತಿಬಾಯಿಗೆ ಸಹಸ್ರಾರ ಅಂತೀವಿ. ಅದು ಯಾವಾಗ ಪರಮಾತ್ಮನ ಜೊತೆಗೆ ಐಕ್ಯ ಆಗುತ್ತೆ ಅದಕ್ಕೆ ಯೋಗ ಅಂತ ಹೇಳ್ತಾರೆ. ಇದಕ್ಕೆ ಸಹ ಅಂತಂದರೆ ನಮ್ಮ ಜೊತೆಲೇ ಇರ್ತಕ್ಕಂಥ ಶಕ್ತಿ ಯಾವುದು ಅಂತಂದರೆ, ನಾನು ನಿಮ್ಗೆ ಹೇಳಿದ್ನಲ್ಲ, ಕುಂಡಲಿನಿ ಶಕ್ತಿ ಅನ್ನೋದು ನಮ್ಮ ಬೆನ್ನು ಮೂಳೆ ಕೊನೆಯ ಮೂಳೆಯಲ್ಲಿ ಒಂದು ಟ್ರಯಾಂಗ್ಯುಲರ್ ಶೇಪಿನ ಒಂದು ಮೂಳೆ ಇರುತ್ತೆ. ಆ ಮೂಳೆ ಒಳಗಡೆಗೆ ನಾವು ತಾಯಿ ಹೊಟ್ಟೆಯಲ್ಲಿ ಮೂರು ತಿಂಗಳು ಮಗು ಆಗಿದ್ದಾಗ ಆವಾಗ ಒಂದು ದೈವಿ ಶಕ್ತಿ ನೆತ್ತಿ ಬಾಯಿಂದ ಬಂದು ಅಲ್ಲಿ ಬಂದು ಕೂತಿರುತ್ತೆ. ಆ ದೈವಿ ಶಕ್ತಿಗೆ ಮೂರುವರೆ ಸುತ್ತಿನ ಒಂದು ಕಾಯಿಲ್ ರೂಪದಲ್ಲಿ ಇರುತ್ತೆ. ಅದಕ್ಕೆ ನಾವು ಏನು ಹೇಳ್ತೀವಿ ಅಂದರೆ ಕುಂಡಲಿನಿ ಶಕ್ತಿ ಅಂತ ಹೇಳ್ತೀವಿ. ಆ ಕುಂಡಲಿನಿ ಶಕ್ತಿ ಹೇಗಿರುತ್ತೆ ಅಂತಂದರೆ, ಅದು ಒಂದು ಮೂರುವರೆ ಸುತ್ತಿನ ಒಂದು ಕಾಯಿಲ್ ಅಂತ ಇಟ್ಕೊಳ್ಳಿ, ಆ ಕಾಯಿಲಿನ ರೂಪದಲ್ಲಿ ಇರುತ್ತೆ. ನಿಮಗೆ ಆ ಕುಂಡಲಿನಿ ಶಕ್ತಿ ಬಗ್ಗೆ ಹೇಳಬೇಕು ಅಂತಂದರೆ ಅದು ಒಂದು ಬೀಜದ ರೂಪದಲ್ಲಿ ಇರುತ್ತೆ. ಅಂದ್ರೇನು, ನಿದ್ರಾವಸ್ಥೆಯಲ್ಲಿ ಅದು ಡಾರ್ಮೆಂಟ್ ಕಂಡೀಷನ್ ಅಂತ ಹೇಳ್ತೀವಿ. ಡಾರ್ಮೆಂಟ್ ಕಂಡೀಷನ್ ಅಂದರೆ ನಿದ್ರಾವಸ್ಥೆ. ನಿದ್ರಾವಸ್ಥೆಯಲ್ಲಿ ಇರೋದನ್ನು ಅದನ್ನು ಯಾರು ಜಾಗೃತಿ ಮಾಡಿದಾಗ ಅದು ಒಂದೊಂದೇ ಚಕ್ರಗಳ ಮುಖಾಂತರ ನಿಧಾನವಾಗಿ ಬಂದು ಮೂಲಾಧಾರ, ಸ್ವಾಧಿಷ್ಠಾನ, ನಾಭಿ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಅಂತ. ಸಹಸ್ರಾರ ಅಂದರೆ ನೆತ್ತಿಬಾಯಿ. ನೆತ್ತಿಬಾಯಿನ ಯಾವಾಗ ಛೇದಿಸ್ಕೊಂಡು ಹೊರಗಡೆ ಬರುತ್ತೋ ಆ ಶಕ್ತಿ ಸರ್ವವ್ಯಾಪಿಯಾದಂತಹ ಒಂದು ಪರಮಾತ್ಮನ ಜೊತೆಗೆ ಮಿಲನ ಆಗತ್ತೆ. ಆ ಮಿಲನವಾಗ್ತಕ್ಕಂಥದ್ದನ್ನೇ ಯೋಗ ಅಂತ ಹೇಳ್ತಾರೆ. ಯಾವುದಕ್ಕೆ ಮಿಲನ ಆಗತ್ತಲ್ಲ ಅದಕ್ಕೆ ಯೋಗ ಅಂತ ಹೇಳ್ತಾರೆ. ಸಹ ಅಂದರೆ ನಮ್ಮ ಜೊತೆಲೇ ಹುಟ್ಟಿದಂಥ ಒಂದು ಶಕ್ತಿ ಯಾವಾಗ ಪರಮಾತ್ಮನ ಜೊತೆಗೆ ಮಿಲನ ಆಯಿತೋ ಅದಕ್ಕೆ ಯೋಗ, ಸಹಜ ಯೋಗ ಅಂತ ಹೇಳ್ತಾರೆ. ಇನ್ನೊಂದು ಏನು ಅಂದರೆ ಸಹಜ, ವೆರಿ ಸಿಂಪಲ್, ಇಷ್ಟು ಕಾಂಪ್ಲಿಕೇಶನ್ ಯಾವುದು ಇಲ್ಲದೇ ಸುಲಭವಾಗಿ ನಿಮಗೆ ಸಿಗ್ತಕ್ಕಂಥ ಒಂದು ಯೋಗದ ಮಾರ್ಗ, ಇದಕ್ಕೆ ಸಹಜ ಯೋಗ ಅಂತ ಹೇಳ್ತೀವಿ. ಇದು ಸಹಜ ಯೋಗ. ಈಗ ಏನಾಗತ್ತೆ ಅಂತಂದರೆ, ಅದನ್ನು ಜಾಗೃತಿ ಮಾಡಬೇಕಾದ್ರೆ ನಮ್ಮ ಜೊತೆಲೇ ಇರ್ತಕ್ಕಂಥ ಶಕ್ತಿ ಇಷ್ಟು ದಿವಸ ನಮಗೆ ಗೊತ್ತಿಲ್ಲದೆ ಇದ್ದರೂ ಡಾರ್ಮೆಂಟ್ ಕಂಡೀಷನ್ ಇರುತ್ತೆ. ಅದನ್ನು ಹಿಂದೆ ಇತ್ತಿಲ್ಲ ಅಂತೆಲ್ಲ, ಹಿಂದಿನ ಕಾಲದಲ್ಲೂ ವೇದಗಳ ಕಾಲದಿಂದಲೂ ಅದು ಇದ್ದಿದ್ದೆ, ಗೊತ್ತಾಯ್ತಲ್ಲ. ಅದನ್ನು ಜಾಗೃತಿ ಮಾಡಬೇಕಾದ್ರೆ ಏನು ಮಾಡ್ತಾಯಿದ್ರು ಅಂದರೆ, ಹಿಂದೆಲ್ಲ Himalaya ಪರ್ವತದಲ್ಲಿ ಹೋ ಪರ್ವತ ಹತ್ರ ಹೋಗ್ಬಿಟ್ಟು ನೂರಾರು ವರ್ಷಗಳು ತಪಸ್ಸು ಮಾಡ್ತಾಯಿದ್ರು. ಇಲ್ಲ ಹರಿತಾ ಇರ್ತಕ್ಕಂಥ ನೀರಿನಲ್ಲಿ ಕುತ್ತಿಗೆ ಮಟ್ಟದ ತನಕ ನೀರು ನಿಂತ್ಕೊಂಡು ಜಪ ಮಾಡಿಕೊಂಡು ಸಿದ್ಧಿಗೋಸ್ಕರ ಇದನ್ನೆಲ್ಲ ಮಾಡ್ತಾಯಿದ್ರು. ಆದರೆ ಶ್ರೀ ಮಾತಾಜಿ ನಿರ್ಮಲಾ ದೇವಿಯವರಿದಾರಲ್ಲ, ಅವರು ಇದನ್ನು ಇಷ್ಟು ಸುಲಭವಾಗಿ ಒಂದು ಸರಿ ಕೈನಲ್ಲಿ ಹಿಂಗೆ ಅಂದ್ರೇ ಸಾಕು, ಅವ್ರ ಕುಂಡಲಿನಿ ಶಕ್ತಿ ಜಾಗೃತಿ ಆಗುವ ಹಾಗೆ ಮಾಡಿದರು. ಹೇಗೆ ಮಾಡಿದರು ಅಂತಂದರೆ, ಎರಡು ದಿವಸಗಳ ಕಾಲ ನಾರ್ಗೋಲ್ ಅಂತ ಒಂದು ಒಂದು ಪ್ರದೇಶ ಇದೆ, ಅಲ್ಲಿ ಸಮುದ್ರ ತೀರದಲ್ಲಿ ಕೂತ್ಕೊಂಡು ತಪಸ್ಸು ಮಾಡಿದಾಗ ಅವರಿಗೆ ಇಲ್ಲಿಂದ ಒಂದು ಶಕ್ತಿ ಓಪನ್ ಆಯಿತು. ಅಂದ್ರೇನು, ಸಹಸ್ರಾರ, ವಿಶ್ವದ ಸಹಸ್ರಾರ ಓಪನ್ ಆಯಿತು. ವಿಶ್ವದಲ್ಲೇ ಸಹಸ್ರಾರ ಓಪನ್ ಆದಾಗ ಪ್ರಪಂಚದ ಎಲ್ಲ ಜನಗಳಿಗೂ ಸಹಜಯೋಗವನ್ನು ಪ್ರಚಾರ ಮಾಡ್ತಕ್ಕಂಥ ಶಕ್ತಿ ಅವ್ರಿಗೆ ಬಂತು. ಅದನ್ನು ಅವರು ಇವಾಗೆಲ್ಲ ಪ್ರಪಂಚದಲ್ಲಿ ಸಾಮ್ ಸುಮಾರು ನೂರ ಐವತ್ತೆರಡು ಕಂಟ್ರೀಸ್ನಲ್ಲಿ ಇದನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಎಲ್ಲರೂ ಇದರ ಲಾಭ ಪಡಿತಾ ಇದ್ದಾರೆ. ಇದರಿಂದ ಏನು ಉಪಯೋಗ ಅಂತ ಕೇಳ್ಬೋದು, ಅಥವಾ ಈ ಯೋಗಕ್ಕೂ ಬಾಕಿ ಯೋಗಗಳಿಗೂ ಏನು ವ್ಯತ್ಯಾಸ ಅಂತ ಸಾಮಾನ್ಯವಾಗಿ ಬರೋಂಥ ಪ್ರಶ್ನೆ.
ಹೌದು ಸರ್.
ಆ ಪ್ರಶ್ನೆ ಏನು ಅಂತಂದರೆ, ರಾಜಯೋಗ ಅಂತ ಏನು ಹೇಳ್ತೀವಲ್ಲ, ಅದರೊಳಗಡೆ ಪತಂಜಲಿ ರಾಗಯೋಗ ರಾಜಯೋಗದಲ್ಲಿ ಎಂಟು ಮೆಟ್ಲುಗಳನ್ನ ಹತ್ತಿದಾಗ ನಿಮಗೆ ಆ ಸಹಸ್ರಾರ ದಾಟ್ತೀರಾ, ಅದರೊಳಗಡೆ ನಿಮಗೆ ಯೋಗ ಸಿಗತ್ತೆ ಅಂತ ಹೇಳ್ತಾರೆ. ಅಂದರೆ ಸಮಾಧಿ ಸ್ಥಿತಿ ಅಂತ ಹೇಳ್ತೀವಿ. ಆ ಸಮಾಧಿ ಸ್ಥಿತಿ ಬರಬೇಕಾದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಅಂದರೆ ಎಂಟು ಮೆಟ್ಲುಗಳನ್ನು ಹತ್ತಿದಾಗ ನಮಗೆ ಆ ಸಮಾಧಿ ಸ್ಥಿತಿಗೆ ಬರ್ತೀವಿ. ಈ ಎಂಟು ಮೆಟ್ಲುಗಳು ಹತ್ತೋದು ಅಂದ್ರೇನು? ಯಮ ನಿಯಮ ಅಂತಂದರೆ ನಮ್ಮ social discipline and self discipline. ಅಂದ್ರೇನು, ಒಂದು ಕಳ್ತನ ಮಾಡಬೇಡ, ಸುಳ್ಳು ಹೇಳಬೇಡ, ನಿನ್ನ ಹೆಂಡತಿ ಬಿಟ್ಟು ಬಾಕಿ ಪರಸ್ತ್ರೀಯರನ್ನು ನೋಡಬೇಡ, ಇವೆಲ್ಲದನ್ನು ನಿಯಮಗಳನ್ನು ಮಾಡಿಟ್ಬಿಟ್ರು.
ಹ್ಮ್.
ಅದಕ್ಕೆ ಯಮ ನಿಯಮ, ಇದನ್ನು ಪ್ರತಿ ಪ್ರತಿ ದಿವಸನೂ ಅನುಸರಿಸ್ಬೇಕು ಅಂತ.
ಹ್ಮ್.
ಯಮ ನಿಯಮ ಆದಮೇಲೆ ಆಸನಗಳು. ಈಗೇನಾಗ್ತಾ ಇದೆ, ಆಸನಗಳನ್ನು ಅಂದ್ರೇನು, ಯೋಗಾಸನ ಮಾಡ್ಬೇಕಾದ್ರೆ ಪದ್ಮಾಸನ ಹಾಕು, ಶವಾಸನ ಹಾಕು, ಇಲ್ಲ ಮಯೂರಾಸನ ಮಾಡು, ಇದನ್ನೇ ಯೋಗ ಅಂತ ತಿಳ್ಕೊಂಬಿಟ್ಟಿದ್ದೀವಿ. ಇಲ್ಲಿಂದ ಅದಿನ್ನೂ ಮೂರನೇ ಮೆಟ್ಲದು, ಗೊತ್ತಾಯ್ತಲ್ಲ. ಮೂರನೇ ಮೆಟ್ಲಲ್ಲಿ ಬಂದಾಗ ಇದನ್ನೇ ಯೋಗ ಅಂತ ಮಾಡ್ಕೊಂಡು ಎಲ್ಲರೂ ಯೋಗ ಮಾಡ್ತಾ ಇದ್ದೀವಿ. ಏನು ಯೋಗ ಮಾಡ್ತಾ ಇದ್ದೀರಾ? ನಾವು ಮ್ಯಾಟ್ ತೊಗೊಂಡು ಹೋಗ್ತೀವಿ, ಅಲ್ಲೆಲ್ಲ ಥರದಲ್ಲೂ ನಮಗೆ ಹೇಳ್ಕೊಡ್ತಾರೆ, ಅದನ್ನು ಮಾಡ್ತಾ ಇದ್ದೀವಿ. ಆದರೆ ಇದಿನ್ನೂ ಮೂರನೇ ಮೆಟ್ಲು. ಅಲ್ಲಿಂದ ನಾವು ಬಂದಾಗ ಕೊನೇ ಮೆಟ್ಲಿಗೆ ಬರಬೇಕಾದ್ರೆ, ಸಮಾಧಿ ಸ್ಥಿತಿಗೆ ಬರಬೇಕಾದ್ರೆ ಅಷ್ಟೊತ್ತಿಗೆ ನಮಗೆ ಆಗಲೇ ಈಗಿನ ಜನಗಳಿಗೆ ವ್ಯವಧಾನನೇ ಇರಲ್ಲ, ಗೊತ್ತಾಯ್ತಲ್ಲ. ಇದನ್ನೇ ಇಷ್ಟಕ್ಕೇ ಕಷ್ಟ ಅಂತ ಒದ್ದಾಡ್ತಾ ಇರ್ತಾರೆ. ಯಾವಾಗ ಆ ಸಮಾಧಿ ಸ್ಥಿತಿಗೆ ಹೋಗಬೇಕು ಅಂತಂದಾಗ ಅಲ್ಲಿ ತನಕ ಯಾರಿಗೂ ಮಾಡೋಷ್ಟು ಇವಾಗ ಅಷ್ಟು ಟೈಮು ಇರಲ್ಲ, ಯಾರೂ ಮಾಡಲ್ಲ. ಎಂಟನೇ ಮೆಟ್ಲು ಹತ್ತಕ್ಕೂ ಆಗ್ತಾಯಿಲ್ಲ. ಈ ಸ್ಥಿತಿನಲ್ಲಿ ಇರಬೇಕಾದಾಗ ಶ್ರೀಮಾತಾಜಿಯವರು ಏನು ಮಾಡಿದರು, ಮೊದಲನೇ ದಿವಸನೇ ನೀವು ಇದು ಕೂತ್ಕೊಂಡಾಗ ಇಲ್ಲಿಂದ ಸಮಾಧಿ ಸ್ಥಿತಿಗೆ ಯಾವ ಥರ ತಲುಪ್ತೀರಾ ಅಂತ ಹೇಳೋದಕ್ಕೆ ಫಸ್ಟ್ ಒಂದು ಚಾಕ್ಲೇಟ್ ತೊಗೊಂಡು ಬಾಯಿಗೆ ಹಾಕಿದರೆ What is ಸಮಾಧಿ ಸ್ಥಿತಿ ಅನ್ನೋದು ನಿಮಗೆ ಗೊತ್ತಾಗಲಿ ಅನ್ನೋದು ಹಿಂಗೆ ಫಸ್ಟ್ ಡೇನೇ ತೋರಿಸ್ಬಿಡ್ತಾರೆ. ಫಸ್ಟ್ ಡೇನಲ್ಲಿ ಏನಾಗುತ್ತೆ, ಎರಡೂ ಕೈನಲ್ಲಿ ನಿಮಗೆ ಕೂಲ್ ಬ್ರೀಸ್ ಬರೋದು ಗೊತ್ತಾಗುತ್ತೆ. ಮತ್ತು ಇಲ್ಲಿ ಕೈ ಇಟ್ಕೊಂಡಾಗ ಒಂದು ದೊಡ್ಡ ಬಲೂನ್ಗೆ ಗಾಳಿ ತುಂಬಿಟ್ಟು ಒಂದು ಸಣ್ಣ ಪಿನ್ ಹೋಲ್ ಮಾಡಿದಾಗ ಯಾವ ಥರ ಊಸ್ ಔಟ್ ಆಗೋದು ಗೊತ್ತಾಗುತ್ತಲ್ಲ, ಆ ಥರದಲ್ಲಿ you start feeling. ಅಂದ್ರೇನು, ನಿಮ್ಮ ಒಳಗಡೆ ಇರ್ತಕ್ಕಂಥ ಕುಂಡಲಿನಿ ಶಕ್ತಿ ಜಾಗೃತವಾಗಿದೆ ಅನ್ನೋದರ ಒಂದು ಇಂಡಿಕೇಶನ್. ಅದು ಯಾವಾಗ ಜಾಗೃತಿಯಾಗಿ ಆ ಪರಮಾತ್ಮನ ಜೊತೆಗೆ ಮಿಲನ ಆಗತ್ತೋ ಅಲ್ಲಿಂದ ಅಮೃತ ವರ್ಷಿಣಿ ಅಂತ ಹೇಳ್ತೀವಿ. ಅಮೃತದ ಧಾರೆನೇ ನಮಗೆ ಬಂದಂಗಾಗತ್ತೆ. ನಮ್ಮಲ್ಲಿ ಏನೇನು ಪ್ರಾಬ್ಲಮ್ ಇತ್ತೋ ಎಲ್ಲವೂ ಆಟೋಮ್ಯಾಟಿಕಾಗಿ, ನೀವು ಏನೂ ಕೇಳೋದೇ ಬೇಡ. ನನಗೆ ಕೈ ನೋವಿದೆ, ಹಾರ್ಟ್ ಪ್ರಾಬ್ಲಮ್ ಇದೆ, ಲಂಗ್ಸ್ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಅದನ್ನೆಲ್ಲ ಹೋಗ್ಸು, ಏನೇನೂ ಕೇಳಬೇಡಿ. These are all by products. ನಿಮಗೆ ಯಾವಾಗ ಒಂದು ಸಾರಿ ನೀವು ಭಗವಂತನ ಜೊತೆ ಕನೆಕ್ಟ್ ಆಗ್ತೀರಾ, ಆಟೋಮೆಟಿಕಾಗಿ ನೀವೆಲ್ಲ ಏನೇನು ತೊಂದರೆ ಇದೆ ಎಲ್ಲ ಆಟೋಮೆಟಿಕಾಗಿ ಹೊರಟೋಗುತ್ತೆ. ಬರೀ ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಪ್ರಾಬ್ಲಮ್ ಇರ್ಬೋದು, ನಿಮ್ಮ ಮಕ್ಕಳಿಗೆ ಕೆಲಸ ಇಲ್ಲದೆ ಇರ್ಬೋದು, ನಿಮ್ಮ ಹೆಣ್ಮಕ್ಳಿಗೆ ಮದುವೆ ಆಗಿಲ್ಲದೆ ಇರ್ಬೋದು, ಎಲ್ಲದನ್ನೂ ನೋಡ್ಕೊಳ್ತಕ್ಕಂಥ ಶಕ್ತಿ ಆ ಕುಂಡಲಿನಿ ಶಕ್ತಿಗಿದೆ. ಇಷ್ಟು ಪವರ್ಫುಲ್ ಶಕ್ತಿ ನಮ್ಮ ಒಳಗಡೆನೇ ಇರ್ತಕ್ಕಂಥದ್ದು, ಗೊತ್ತಾಯ್ತಲ್ಲ. ಅದನ್ನು ಯಾವಾಗ ಜಾಗೃತಿ ಮಾಡ್ತೀವಿ ಆವಾಗ ಇದಾಗತ್ತೆ. ಜಾಗೃತಿ ಮಾಡ್ತಕ್ಕಂಥ ವಿಧಾನನ ಶ್ರೀ ಮಾತಾಜಿಯವರು ಹೇಳ್ಕೊಟ್ಟಿದ್ದಾರೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.